ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು ನಿನ್ನೆ ಇಡಿ ವಿಚಾರಣೆಗೆ ಹಾಜರಾಗಿದ್ದರು. ಸೊ ಇದಕ್ಕೂ ಮೊದಲು ಅವರಿಗೆ ನೋಟಿಸ್ ಬಂದಿದ್ದರೂ ಕೂಡ ಕೋವಿಡ್ ಕಾರಣದಿಂದ ಅವರು ಆಸ್ಪತ್ರೆಯಲ್ಲಿ ಇದ್ದಿದ್ದರಿಂದ ಇಡಿ ಮುಂದೆ ಹಾಜರಾಗೋದಕ್ಕೆ ಸಾಧ್ಯ ಆಗಿರಲಿಲ್ಲ. ನಿನ್ನೆ ಅವರು ಹಾಜರಾದರು. ಕಾಂಗ್ರೆಸ್ ಪಕ್ಷದಲ್ಲೇ ಕೂಡ ಈ ಬಗ್ಗೆ ವಿಭಿನ್ನವಾದ ಅಭಿಪ್ರಾಯಗಳು ಇತ್ತು. ಅನಾರೋಗ್ಯದ ಕಾರಣದಿಂದ ಸೋನಿಯಾ ಗಾಂಧಿಯವರು ಇಡಿಯವರ ವಿಚಾರಣೆಗೆ ಹಾಜರಾಗುವುದು ಬೇಡ ಅಂತ ಕೆಲವು ನಾಯಕರು ಸಲಹೆ ಕೊಟ್ಟಿದ್ದರು. ಆದರೆ ಸೋನಿಯಾ ಗಾಂಧಿ ಕೇಳಲಿಲ್ಲ. ನಾನು ಈಗಾಗಲೇ 2 ಬಾರಿ ಹಾಜರಾಗಿಲ್ಲ, ನಾನು ಇವತ್ತು ಹಾಜರಾಗೇ ಆಗ್ತೀನಿ. ಸೋನಿಯಾ ಗಾಂಧಿಯವರ ಆರೋಗ್ಯ ಈಗಲೂ ಕೂಡ ಸರಿಯಾಗಿ ಇಲ್ಲ, ಅವರಿಗೆ ಮಾತನಾಡುವುದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೂ ಕೂಡ ನಿನ್ನೆ 12:30 ಗಂಟೆಗೆ ಅವರು ಇಡಿ ಕಚೇರಿಗೆ ತೆರಳಿದರು. ಸುಮಾರು 2 ಗಂಟೆಗಳ ಕಾಲ ಅವರನ್ನು ಪ್ರಶ್ನಿಸಲಾಯಿತು. ಕೆಲವು ಮೂಲಗಳ ಪ್ರಕಾರ 26, 28 ಪ್ರಶ್ನೆಗಳನ್ನ ಅವರಿಗೆ ಕೇಳಲಾಗಿತ್ತು. 28 ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಅದರಲ್ಲಿ 27 ಪ್ರಶ್ನೆಗಳಿಗೆ ಅವರು ಉತ್ತರ ಕೊಟ್ಟರು ಅಂತ ಹೇಳಲಾಗಿತ್ತು. ಹಾಗೆಯೇ ಅವರಿಗೆ ನೆಕ್ಸ್ಟ್ ಮತ್ತೆ ಬರೋದಕ್ಕೆ ಡೇಟ್ ಕೂಡ ಕೊಡಲಾಗಿದೆ. ಇನ್ನೊಮ್ಮೆ ಅವರು ಹಾಜರಾಗ್ತಾರೆ. ಸೊ ಈ ಪ್ರಕರಣ ಏನಿದೆ, ಈ ಪ್ರಕರಣ ರಾಜಕೀಯ ಉದ್ದೇಶವನ್ನು ಹೊಂದಿದೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಕಾಂಗ್ರೆಸ್ ಮುಕ್ತ ಭಾರತದ ಒಂದು ಕಲ್ಪನೆ ಏನಿದೆ ಬಿಜೆಪಿದು, ಕಾಂಗ್ರೆಸ್ಸನ್ನು ಉಚ್ಚಾಟನೆ ಮಾಡಬೇಕು, ಪ್ರತಿಪಕ್ಷನೇ ಇರಕೂಡ್ದು ಈ ದೇಶದಲ್ಲಿ, ಈ ದೇಶದಲ್ಲಿ ಎಲ್ಲಿದ್ದರೂ ಬಿಜೆಪಿ ಮಾತ್ರ ಇರಬೇಕು ಅನ್ನುವ ಅವರ ಉದ್ದೇಶ ಏನಿದೆ, ಉದ್ದೇಶಕ್ಕೆ ಪೂರಕವಾಗಿ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿಕೊಳ್ಳಲಾಗಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ಇಡೀ ಏನಿದೆ ಅವರು ಈ ಅಕ್ರಮ ಹಣ ಸಾಗಾಣಿಕೆಗೆ ಸಂಬಂಧಪಟ್ಟ ಪ್ರಕರಣಗಳೇನಿರ್ತವೆ, ಮನಿ ಲಾಂಡ್ರಿಂಗ್ ಅಂತ ಪ್ರಕರಣಗಳನ್ನ ಯೂಸುವಲಿ ತನಿಖೆ ಮಾಡುತ್ತೆ. ಆದರೆ ಇಲ್ಲಿ ಅಕ್ರಮ ಹಣ ಸಾಗಾಣಿಕೆ ಇಲ್ಲ, ಅದು ಅವರು ಹಣವನ್ನು ಟ್ರಾನ್ಸ್ಫರ್ ಮಾಡಿದ್ದೇನಿದೆ ಅದು ಕಾನೂನುಬದ್ಧವಾಗಿದೆಯೋ ಇಲ್ವೋ, ಯಾಕಂದರೆ ಎಲ್ಲವೂ ದಾಖಲೆಯಲ್ಲಿ ಇದೆ, ಹಣ ವರ್ಗಾವಣೆ ಆಗಿದೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇದು ಅಕ್ರಮ ಸಾಗಾಣಿಕೆ ಆಗುತ್ತವೋ ಇಲ್ಲೋ ಅನ್ನೋದು ಪ್ರಶ್ನೆ. ಆ ಪ್ರಕರಣ ನಿಲ್ಲುತ್ತೋ ಇಲ್ಲೋ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ, ಆ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ. ಇದನ್ನು ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಿಜೆಪಿ ಸರ್ಕಾರ ಬಳಸಿಕೊಡ್ತಾ ಇದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಕಾಂಗ್ರೆಸ್ಸನ್ನು ಅಸ್ಥಿರಗೊಳಿಸ್ತಾ ಅವರನ್ನು ಸಂಪೂರ್ಣವಾಗಿ ಕುಸಿದು ಹೋಗುವಂತೆ ನೋಡ್ಕೋಬೇಕು ಅನ್ನೋದು ಬಿಜೆಪಿಯ ಮೂಲಭೂತ ಉದ್ದೇಶ.
ಹಾಗೆ ನೋಡಿದರೆ ಸೆಂಟ್ರಲ್ ಏಜೆನ್ಸಿಯ ಮಿಸ್ಯೂಸ್ಗೆ ಈ ದೇಶದಲ್ಲಿ ಬಹುದೊಡ್ಡ ಇತಿಹಾಸ ಇದೆ. ಬಿಜೆಪಿ ಬಂದ ಮೇಲೆ ಮಾಡಿದೆ ಅಂತ ಏನು ನಾನು ಹೇಳಲ್ಲ, ಕಾಂಗ್ರೆಸ್ ಇದ್ದಾಗಲೂ ನಡೀತು. ಆ ಕಾರಣಕ್ಕಾಗಿ CBINS Congress Bureau of Investigation ಅಂತ ಕರಿತಾ ಇದ್ದುದನ್ನು ನಾನು ಕೇಳಿದೆ. ಸೊ ಇದು ಕಾಂಗ್ರೆಸ್ನ ಔಷಧ. ಇದು ಕಾಂಗ್ರೆಸ್ನ ಔಷಧವನ್ನು ಈಗ ಕಾಂಗ್ರೆಸ್ಸಿಗೆ ಬಿಜೆಪಿ ಕೊಡ್ತಾ ಇದೆ. ಆದರೆ ಹೆಚ್ಚು ಕ್ರುಯಾಲಿಟಿ ಏನಿದೆ ಅದು ಈ ಬಿಜೆಪಿಯಲ್ಲಿ ಕಾಣ್ತಾ ಇದೆ. ಕಾಂಗ್ರೆಸ್ ಈ ಮಟ್ಟಿಗೆ ಕ್ರೂಯಲ್ ಆಗಿರಲಿಲ್ಲ. ಮಾನವೀಯತೆ ಇಲ್ಲದೇನೆ ಆರೋಗ್ಯ ಸರಿ ಇಲ್ಲದಿರುವ ಒಬ್ಬ ವ್ಯಕ್ತಿಯನ್ನು ಕರೆದು ಅವರನ್ನು ಕೂಡಿಸಿ, ಸೊ ಅದಾದ ನಂತರವೂ ಕೂಡ CBI ಹೇಳಿಕೆಯ ಪ್ರಕಾರ ಇವತ್ತಿಗೆ ಸಾಕು ಅಂತೇಳಿ ಸೋನಿಯಾ ಗಾಂಧಿ ಹೇಳಿದ್ರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ಕೂಡ ಪ್ರತಿಯಾಗಿ ಟ್ವೀಟ್ ಮಾಡಿದೆ. ಜಯರಾಮ್ ರಮೇಶ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಸೋನಿಯಾ ಗಾಂಧಿ ಅವರು ರಾತ್ರಿ 9 ಗಂಟೆವರೆಗೆ ಬೇಕಾದ್ರೆ ನಾನು ಕೂತ್ಕೋತೀನಿ ಮಾಡಿ ಅಂದ್ರೆ ಅದು ನಮ್ಮ ಬಳಿ ಪ್ರಶ್ನೆ ಇಲ್ಲ ಅಂತ, ಪ್ರಶ್ನೆ ಇಲ್ಲ ಕಾಣ್ತೀನಿ, ರೆಡಿ ಮಾಡ್ಕೊ, ಸೊ ಆ ಕಾರಣಕ್ಕಾಗಿ ಕಳಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಇದು ಕಾನೂನು ಪ್ರಕ್ರಿಯೆ ಒಂದು ಕಡೆ ನಡೀತಾ ಇದ್ರೆ, ಕಾಂಗ್ರೆಸ್ ದೇಶಾದ್ಯಂತ ಒಂದು ಪ್ರತಿಭಟನೆಯನ್ನು ನಿನ್ನೆ ಹಮ್ಮಿಕೊಂಡಿತ್ತು. ದೇಶದ ಹಲವು ರಾಜ್ಯಗಳಲ್ಲಿ ರೈಲ್ವೆ ತಡೆ ಮಾಡಲಾಯಿತು. ಹಾಗೆಯೇ ಬಹುತೇಕ ಕಾಂಗ್ರೆಸ್ ಕಾರ್ಯಕರ್ತರು ರಸ್ತೆಗೆ ಇಳಿದಿತ್ತು. ಹಲವೆಡೆ ರಾಜಭವನ ಮುತ್ತಿಗೆ, ರಾಜಭವನಕ್ಕೆ ಹೋಗಿ ಮನವಿ ಅರ್ಪಿಸೋದು ಇಂಥ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಬೆಂಗಳೂರಿನಲ್ಲೂ ಕೂಡ ಕಾಂಗ್ರೆಸ್ನ ಬಹುತೇಕ ಹಿರಿಯ ನಾಯಕರುಗಳು ಮೊದಲು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಸಭೆಯನ್ನು ನಡೆಸಿ ಭಾಷಣ ಮಾಡಿದ್ರು. ಅದಾದ ಮೇಲೆ ರಾಜಭವನದತ್ತ ತೆರಳಿದರು. ಸೊ ಎರಡು ಕಾರುಗಳನ್ನು, ಅದು ಗುಜರಿ ಕಾರುಗಳು ಅಂತ ಹೇಳಲಾಗ್ತಾ ಇದೆ, ಬೆಂಕಿಯನ್ನು ಕೂಡ ಹಚ್ಚಲಾಯಿತು. ಸೊ ಇಡೀ ಇವರು ಸಾಗ್ತಾ ಇರುವ ದಾರಿಯಲ್ಲಿ ಏನು ಬ್ಯಾರಿಕೇಡ್ಗಳನ್ನ ಹಾಕಲಾಗಿತ್ತು, ಆ ಬ್ಯಾರಿಕೇಡನ್ನು ಕೆಲವು ಹಿರಿಯ ನಾಯಕರು, KPCC ಅಧ್ಯಕ್ಷ DK Shivakumar ಹತ್ತಿ ಹಾರುವ ಯತ್ನ ಮಾಡಿದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಪ್ರತಿಭಟನೆ ಮಾಡೋದು ಕಾಂಗ್ರೆಸ್ ಹಕ್ಕು. ಯಾಕೆ ಅಂತ ಅಂದರೆ ಈ ಪ್ರಕರಣದಲ್ಲಿ ಅನಗತ್ಯವಾಗಿ ಸೋನಿಯಾ ಗಾಂಧಿ ಅವರನ್ನು ಸಿಲುಕಿಸಲಾಗಿದೆ ಅನ್ನುವುದು ಅವರ ಆರೋಪ. ಆರೋಪ ಮಾಡುವ ಅಧಿಕಾರವೂ ಅವರಿಗಿದೆ ಕಾಂಗ್ರೆಸ್ಸಿಗೆ. ಹಾಗೆ ಪ್ರತಿಭಟನೆ ಮಾಡುವ ಅಧಿಕಾರವೂ ಇದೆ. ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡುವುದು ಎಲ್ಲರ ಹಕ್ಕು. ಆದರೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅನ್ನುವ ಪ್ರಶ್ನೆ ಕೂಡ ಇದೆ. ಕಾಂಗ್ರೆಸ್ ಈ ದೇಶದ ಸ್ವಾತಂತ್ರ್ಯ ಚಳವಳಿಯ ಆಂದೋಲನದ ನಾಯಕತ್ವವನ್ನು ವಹಿಸಿತ್ತು. ಆಗ ಗಾಂಧಿ ಇದ್ದರು, ನೆಹರು ಇದ್ದರು, ಅಬುಲ್ ಕಲಾಂ ಆಜಾದ್ ಇದ್ದರು, ಪಟೇಲರಿದ್ದರು, ಎಲ್ಲ ಜನ ನಾಯಕರು. ಆ ಚಳವಳಿಗೆ ಮಾರ್ಗದರ್ಶಕರಾದವರು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಅವರಲ್ಲಿ ಒಂದು ನೈತಿಕ ಶಕ್ತಿ, ಗಾಂಧಿಯವರಲ್ಲಿದ್ದ ನೈತಿಕ ಶಕ್ತಿ ಈ ದೇಶದ ಯಾವ ರಾಜಕಾರಣಿಗಳಲ್ಲೂ ಇರಲಿಲ್ಲ. ಗಾಂಧಿ ಬಗ್ಗೆ ನನಗೂ ಕೆಲವು ಭಿನ್ನಾಭಿಪ್ರಾಯಗಳಿವೆ, ಅದು ಬೇರೆ ವಿಚಾರ. ಆದರೆ ಅವರು ಶಾಂತಿ ಸಹನೆಯನ್ನು ಬೋಧಿಸಿದವರು. ಪ್ರತಿಭಟನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಈ ದೇಶಕ್ಕೆ ಕಲಿಸಿಕೊಟ್ಟವರು ಮಹಾತ್ಮ ಗಾಂಧಿ. ಅವರ ಮಾರ್ಗದರ್ಶನದಲ್ಲಿಯೇ ಕಾಂಗ್ರೆಸ್ ಬೆಳೆದದ್ದು. ಸೊ ಪ್ರತಿಭಟಿಸುವಾಗ ಅವರು ಕರನಿರಾಕರಣ ಚಳವಳಿಯ ಸಂದರ್ಭದಲ್ಲಿ ಇರ್ಬೋದು, ಉಪ್ಪಿನ ಸತ್ಯಾಗ್ರಹದ ಸಂದರ್ಭದಲ್ಲಿ ಇರ್ಬೋದು, ಗಾಂಧಿ ಕರೆ ಕೊಟ್ಟರೆ ದೇಶದ ಲಕ್ಷಾಂತರ ಜನ ತಾವಾಗೆ ಬಂದು ಗಾಂಧಿಯ ಹಿಂದೆ ನಿಲ್ತಿದ್ರು. ಗಾಂಧಿ ಅದಕ್ಕೆ ಮಾರ್ಗದರ್ಶನ ಮಾಡ್ತಿದ್ರು. ಯಾವ ಸಂದರ್ಭದಲ್ಲೂ ಕೂಡ ಪ್ರತಿಭಟನೆಗಳು ಮತ್ತು ಹಿಂಸಾಚಾರ ಏನಿದೆ ಅದು ಹಿಂಸಾಚಾರವೇ ವಿಜೃಂಭಿಸ್ತಾ ಪ್ರತಿಭಟನೆಯ ಮಾರ್ಗಗಳನ್ನು ಬದಲಿಸೋಕೆ ಗಾಂಧಿ ಕೊಡ್ತಾನೆ ಇರಲಿಲ್ಲ. ಅವರು ಅಹಿಂಸೆಯನ್ನು ನಂಬಿದವರು, ಹಿಂಸೆಯನ್ನು ನಂಬಿದವರಲ್ಲ. ಆದ್ದರಿಂದ ಗಾಂಧಿ ಮಾದರಿಯ ಪ್ರತಿಭಟನೆ ಏನಿದೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟದ್ದು, ಆ ಪ್ರತಿಭಟನೆ ಇವತ್ತು ಹೊರಟೋಗಿದೆ. ಗಾಂಧಿ ಮಾರ್ಗವನ್ನು ಯಾರೂ ಅನುಸರಿಸಲ್ಲ. ಗಾಂಧಿಯ ಮೇಲೆ ನಡೆದಷ್ಟು ಅಟ್ಯಾಕ್ಗಳು, ಈಗ ನಡೆಯುತ್ತಿರುವ ಅಟ್ಯಾಕ್ಗಳು ಇನ್ನೆಂದೂ ನಡೆದಿರಲಿಲ್ಲ. ಪ್ರಾಮಾಣಿಕರನ್ನ ಗವನೇನ್ರಿ ಗಾಂಧಿ ಬಿಡ್ರಿ ಅಂತ ಕರೆಯುವಂಥದ್ದು. ಅದರ ಜೊತೆ ಗೋಡ್ಸೆವಾದ ವಿಜೃಂಭಿಸ್ತಾ ಇದೆ. ಗೋಡ್ಸೆವಾದ ಪ್ರತಿನಿಧಿಸುವುದೇ ಹಿಂಸೆಯಲ್ಲ. ಗಾಂಧಿ ಮತ್ತು ಗೋಡ್ಸೆಯ ನಡುವಿನ ವ್ಯತ್ಯಾಸ ಅಷ್ಟೆ. ಗಾಂಧಿ ಅಹಿಂಸೆಯ ಪ್ರತಿಪಾದಕರಾಗಿದ್ದರು, ಸರ್ವಧರ್ಮ ಸಹಿಷ್ಣುತೆಯ ಪ್ರತಿಪಾದಕರಾಗಿದ್ದರು. ಅಹಿಂಸೆಯ ಮೂಲಕನೇ ಒಂದು ಚಳವಳಿಗೆ ಜಯವನ್ನು ತಂದುಕೊಡಬಹುದು ಅನ್ನೋದು ಗಾಂಧಿಯವರಿಗೆ ಗೊತ್ತಿತ್ತು. ಆದರೆ ಕ್ರಮೇಣ ಮಹಾತ್ಮ ಗಾಂಧಿಯವರನ್ನು ಕಾಂಗ್ರೆಸ್ ಮರಿತಾ ಬಂತು. ಇವತ್ತಿರುವ ಕಾಂಗ್ರೆಸ್ ಬದಲಾದ ಕಾಂಗ್ರೆಸ್ ಇದೆ. ಯಾಕೆಂದರೆ ಗಾಂಧಿ ಮತ್ತು ನೆಹರು ಅವರು ಮರೆಯಾಗಿದ್ದಾರೆ. ಗಾಂಧಿ ಅಂದರೆ ಯಾರು? ನೆಹರು ಕುಟುಂಬ ಏನಿದೆ, ನೆಹರು ಕುಟುಂಬ ಮಾತ್ರ ವಿಜೃಂಭಿಸ್ತಾ ಇದೆ. ಇಂಥ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರತಿಭಟನೆಯ ಮಾದರಿಗಳನ್ನು ಕಂಡುಕೊಳ್ಬೇಕಾಗಿತ್ತು ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಯಾವತ್ತೂ ಕೂಡ ಗಾಂಧಿ ಮಾರ್ಗದಿಂದ ಮಾತ್ರ ಗೋಡ್ಸೆಯನ್ನು ವಿರೋಧಿಸೋಕೆ ಸಾಧ್ಯ, ಗೋಡ್ಸೆ ಮಾರ್ಗದ ಮೂಲಕನೇ ಗೋಡ್ಸೆಯನ್ನು ವಿರೋಧಿಸೋಕೆ ಸಾಧ್ಯ ಇಲ್ಲ. ಇವತ್ತು ಗೋಡ್ಸೆವಾದದ ಪ್ರತಿಪಾದಕರೇನಿದ್ದಾರೆ ಅವರು ಅಧಿಕಾರದಲ್ಲಿದ್ದಾರೆ, ಅವರು ಪ್ರಬಲರಾಗಿದ್ದಾರೆ. ಅವರನ್ನು ಎದುರಿಸುವುದಿದ್ದರೆ ಗಾಂಧಿ ಮಾರ್ಗವೇ ಸರ್ವಶ್ರೇಷ್ಠವಾದದ್ದು, ಗಾಂಧಿ ಮಾರ್ಗವೇ ಅನಿವಾರ್ಯವಾದದ್ದು. ಆದರೆ ಮಹಾತ್ಮ ಗಾಂಧಿಯವರನ್ನ ಮರೆತ ಕಾಂಗ್ರೆಸ್ ಕೇವಲ ಮಹಾತ್ಮ ಗಾಂಧಿಯವರನ್ನ ಮರೆತದ್ದು ಮಾತ್ರ ಅಲ್ಲ, ಅವರು ಹಾಕಿಕೊಟ್ಟ ಮಾರ್ಗಗಳನ್ನು ಕೂಡ ಕಾಂಗ್ರೆಸ್ ಮರೆತಿದೆ. ಅದು ಕೂಡ ನಿನ್ನೆ ನಡೆದ ಪ್ರತಿಭಟನೆಯಲ್ಲಿ ವ್ಯಕ್ತ ಆಯಿತು.
ಸೊ ಇದು ಒಂದು ಭಾಗ. ಇನ್ನು ಕರ್ನಾಟಕಕ್ಕೆ ಬಂದರೆ ಇದು ಯಾವ ಪರಿಣಾಮವನ್ನು ಬೀರಬೇಕಾಗಿತ್ತೋ ಆ ಪರಿಣಾಮ ಬೀರುವುದಕ್ಕೆ ಅಡ್ಡಿಯಾದದ್ದು ಎರಡು ಬಹಳ ಪ್ರಮುಖ ಅಂಶಗಳು. ಒಂದು, ರಮೇಶ್ ಕುಮಾರ್ ಅವರ ಹೇಳಿಕೆ. ಇದು ಬಿಜೆಪಿಗೆ ಅಸ್ತ್ರವನ್ನು ಬಳಸ್ಕೊಡ್ತು. ಸೊ ಸೋನಿಯಾ ಗಾಂಧಿ ಅವರ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಮಾಡಿದವರು ಇದ್ದಾರಲ್ಲ, ಸೊ ಅವ್ರು ಸ್ವಲ್ಪ ಬಿಚ್ಚಲಿ ಅಂದರು. ಅಂದರೆ ಸೋನಿಯಾ ಗಾಂಧಿಯ ಹೆಸರಿನಲ್ಲಿ ಕಾಂಗ್ರೆಸ್ನವರು ಹಣ ಮಾಡಿದ್ದಾರೆ ಅಂತ ಹೇಳುವ ಮೂಲಕ ಅವರು ಬಿಜೆಪಿಗೆ ಒಂದು ಅಸ್ತ್ರವನ್ನು ಕೊಟ್ಕೊಟ್ರು. ರಮೇಶ್ ಕುಮಾರ್ ಕರ್ನಾಟಕದ ಅತ್ಯುತ್ತಮ ವಿಧಾನಸಭಾ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು, ಅದಕ್ಕೆ ಯಾವ ಅನುಮಾನ ಇಲ್ಲ. ಅವರ ಜ್ಞಾನವನ್ನು ಯಾವನೂ ಪ್ರಶ್ನಿಸೋದಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ರಮೇಶ್ ಕುಮಾರ್ ಕರಪ್ಟ್ ಅನ್ನುವುದಕ್ಕೆ ಯಾವುದೇ ದಾಖಲೆಗಳು ಇದುವರೆಗೆ ದೊರಕಿಲ್ಲ. ಆದ್ದರಿಂದ ಆ ಕರಪ್ಷನ್ ಅವರಿಗೆ ಅನೈತಿಕತೆ ಇರ್ಬೋದು. ಆದರೆ ಸಂದರ್ಭ ಅನ್ನೋದಿರುತ್ತೆ. ಯಾವ ಸಂದರ್ಭದಲ್ಲಿ ಏನೇನು ಮಾತನಾಡಬೇಕು ಅನ್ನೋದು ಬಹಳ ಮುಖ್ಯವಾದ್ದು. ರಮೇಶ್ ಕುಮಾರ್ ಈ ಮಾತನ್ನು ಹೇಳುವ ಅಗತ್ಯ ಇತ್ತ ನಿನ್ನೆ ಸಂದರ್ಭದಲ್ಲಿ? ಕಾಂಗ್ರೆಸ್ ನಾಯಕರು ವೈಯಕ್ತಿಕವಾಗಿ ಹಣ ಮಾಡಿಕೊಂಡಿದ್ದಾರೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಬಹಳಷ್ಟು ಜನ ಭ್ರಷ್ಟಾಚಾರ ಮಾಡಿದ್ದಾರೆ, ಹಣ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ದುಡಿದಿದ್ದಾರೆ. ಇದ್ರ ಬಗ್ಗೆ ಯಾರೂ ಅನುಮಾನ ಇಟ್ಕೊಳ್ಬೇಕಾದ ಅಗತ್ಯ ಇಲ್ಲ, ಅದು ನಿಜ. ಆದರೆ ನಿಮ್ಮ ಗುರಿ ಏನಿದೆ, BJP ಆಗಿರೋ ಸಂದರ್ಭದಲ್ಲಿ ನೀವು ಪ್ರತಿಭಾ ಅವ್ರಿಗೆ ನೀವೇ ಒಂದು ಅಸ್ತ್ರ ಕೊಟ್ಟರೆ, ಅದಾದಮೇಲೆ BJP ಟಕ್ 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 ಅಂತ ಹೇಳಿಕೆ. ಇದು ಒಂದು ಘಟನೆ. ಎರಡನೇದು, ಶಾಸಕ ಜಮೀರ್ ಅಹಮದ್ ಖಾನ್ ಅವರು ನೀಡಿದ ಒಂದು ಹೇಳಿಕೆ. ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಪಟ್ಟ ಅವರು ಆಡಿರುವ ಮಾತುಗಳೇನಿವೆ, ಅವರ ಗುರಿ DK Shivakumar ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಅವರು ಈ ಹೇಳಿಕೆ ನೀಡಿದ ನಂತರ DK Shivakumar ಕೂಡ ಪ್ರತಿಕ್ರಿಯೆ ನೀಡಿದರು. ಅವರು ಬಹಳ ಸ್ಪಷ್ಟ, ಈ ಜಮೀರ್ ಗಿಮೀರ್ ಇಂಥವರೆಲ್ಲ ನೂರಾರು ಜನ ಹೇಳ್ತಾರೆ ಕಣ್ರಿ, ನಾನು ಉತ್ತರ ಕೊಡಲ್ಲ. ಸೊ ಅದು ಅವರಿಬ್ಬರ ಸಂಬಂಧ ಹೇಗಿದೆ ಅನ್ನೋದನ್ನು ಸ್ಪಷ್ಟಪಡಿಸುತ್ತೆ. DK Shivakumar ಮತ್ತು ಜಮೀರ್ ಅಹಮದ್ ಖಾನ್ ಅವರ ನಡುವಿನ ಸಂಬಂಧ ಸರಿ ಇಲ್ಲ ಅನ್ನೋದು. ಅವರಿಬ್ಬರಿಗೆ ಸಂಬಂಧ ಆದರೆ ಅದು ಬೇರೆ ಪ್ರಶ್ನೆ. ಇದು ಬೇರೆ ಪರಿಣಾಮವನ್ನು ಬೀರುತ್ತೆ. ಈಗಾಗಲೇ ಕಾಂಗ್ರೆಸ್ ಪಕ್ಷವನ್ನು ಒಳಗಡೆ ಏನಿದೆ, ಈ ಮುಖ್ಯಮಂತ್ರಿ ಸ್ಥಾನದ ಪ್ರಶ್ನೆ ಒಳಗಡೆ ಬಣ ರಾಜಕೀಯಕ್ಕೆ ಕಾರಣ ಆಗಿದೆ. ಅದನ್ನು ನೀವು ಸೋನಿಯಾ ಗಾಂಧಿ ಬಂಧನನಲ್ಲ, ಸೋನಿಯಾ ಗಾಂಧಿ ಅವರ ವಿಚಾರಣೆಗೆ ವಿರೋಧ ವ್ಯಕ್ತಪಡಿಸಿ ನೀವು ಪ್ರತಿಭಟನೆ ನಡೆಸ್ತಾ ಇರುವ ಸಂದರ್ಭದಲ್ಲಿ ಇದು ಯಾಕೆ ಬೇಕಿತ್ತು? ಮಾಧ್ಯಮದವ್ರು ಬಂದು ಗೂಟ ಹಿಡದೇ ಹಿಡಿತಾರೆ ಅವರು ಅದು ಕೆಲಸ ಹಿಡಿದ ತಕ್ಷಣ ನೀವೇನು ಮಾತಾಡ್ತೀರಿ ಅನ್ನೋದು ನಿಮ್ಗೆ ಗೊತ್ತಿರಬೇಕಲ್ವ? ನೀವು ಮಾತಿನ ಮೂಲಕವೇ ಕೇವಲ ರಾಜಕಾರಣ ಮಾಡೋಕ್ಕಾಗಲ್ಲ. ನಿಮ್ಗೆ ಯಾರೋ ಒಬ್ಬರನ್ನ ಮಾಡಬೇಕು, ಫೈನ್. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಲಿ ಅಂತ ನಿಮ್ಗೆ ಆಸೆ ಇರೋದು ತುಂಬ ಸಹಜವಾದದ್ದು, I don't deny that. ಆದರೆ ಅದನ್ನು ಬಹಿರಂಗವಾಗಿ ಹೇಳುವ ಮೂಲಕ ಅದನ್ನು ತಗೊಂಡೋಗಿ ಬೀದಿಗೆ ಯಾಕೆ ಹಾಕ್ತೀರಿ? ಆ ಮೂಲಕ ಹೊಸ ಬಿಕ್ಕಟ್ಟನ್ನು ಯಾಕೆ ಸೃಷ್ಟಿಸ್ತೀರಿ? ಕಾಂಗ್ರೆಸ್ ಈಗಾಗಲೇ ಬಿಕ್ಕಟ್ಟಿನಲ್ಲಿದೆ ಅನ್ನೋದನ್ನು ನೀವು ಮೊದಲು ಅರ್ಥ ಮಾಡ್ಕೋಬೇಕು.
ಕಾಂಗ್ರೆಸ್ ಬಿಕ್ಕಟ್ಟಿನಲ್ಲಿ ಇರುವ ಸಂದರ್ಭದಲ್ಲಿ ಹೊಸ ಹೊಸ ಬಿಕ್ಕಟ್ಟುಗಳನ್ನ ಯಾಕೆ ಸೃಷ್ಟಿ ಮಾಡ್ತೀರಿ? ರಾಜಕಾರಣ ಅದಕ್ಕೇ ಒಬ್ಬ ರಾಜಕಾರಣಿಗೂ ರಾಜಕೀಯ ನೀತಿಜ್ಞನಿಗೂ ಇರುವ ವ್ಯತ್ಯಾಸ ಅದೇ. ಒಬ್ಬ ರಾಜಕಾರಣಿ ಬಹುಮಟ್ಟಿಗೆ ಬಾಯಿ ಬಡುಕನಾಗಿರ್ತಾನೆ, ಅದೇ ರಾಜನೀತಿಜ್ಞ ಆಗಿರಲ್ಲ. Will plan and will implement. ಈಗ ಬೇಕಾಗಿರುವುದು ಕಾಂಗ್ರೆಸ್ಗೆ ರಾಜನೀತಿಜ್ಞರೇ ಹೊರತು ರಾಜಕಾರಣಿಗಳಲ್ಲ. ರಾಜಕಾರಣಿಗಳು ಎಲ್ಲವನ್ನ ನಾಶಪಡಿಸ್ತಾ ಹೋಗ್ತಾರೆ. ರಾಜನೀತಿಜ್ಞ ಮುಂದಿನ ಬಗ್ಗೆ ಯೋಚನೆ ಮಾಡ್ತಾನೆ, ಅವನಿಗೆ ದೂರಾಲೋಚನೆ ಇರುತ್ತೆ, ಅದಕ್ಕೆ ಬೇಕಾದಂಗೆ ಪ್ಲ್ಯಾನ್ ಮಾಡ್ತಾರೆ. I agree, this the power politics. ಅಧಿಕಾರ ಬೇಕೇ ಬೇಕು. ಸಿದ್ದರಾಮಯ್ಯನವರು ಕರ್ನಾಟಕದ ಜನನಾಯಕರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಅವರ ಕಳಕಳಿ ಬಗ್ಗೆ ಪ್ರಶ್ನಿಸೋ ಅಗತ್ಯ ಇಲ್ಲ. ಹಾಗೇನೋ ಅವರೊಂದ್ಸಲ ಇನ್ನೊಂದ್ಸಲ ಮುಖ್ಯಮಂತ್ರಿ ಆಗಲಿ ಅಂತ ಆಸೆ ಪಡುವ ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಇದ್ದಾರೆ, ಅನುಮಾನ ಇಲ್ಲ. ಅದು ನಿಮಗೆ ಗೊತ್ತಿರಬೇಕು. ಅದನ್ನು ನೀವು ಹೇಳಬೇಕು. ಸಿದ್ದರಾಮಯ್ಯನವರ ಪರವಾಗಿ ನೀವು ಮಾತನಾಡುವ ಮೂಲಕ ಅವ್ರು ಮುಖ್ಯಮಂತ್ರಿ ಮಾಡೋಕ್ಕಾಗಲ್ಲ. ಅವರನ್ನು ಮುಖ್ಯಮಂತ್ರಿ ಮಾಡೋದಕ್ಕೆ ಪ್ರಕ್ರಿಯೆಗಳಿವೆ. ಒಂದು ಶಾಸಕಾಂಗ ಪಕ್ಷ ಅವ್ರನ್ನ ಆಯ್ಕೆ ಮಾಡಬೇಕು. ಅತಿ ಹೆಚ್ಚು ಶಾಸಕರು ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸುವವರು ಫಸ್ಟ್ ಬರಬೇಕು ವಿಧಾನಸಭೆಗೆ. ಅದಾದಮೇಲೆ ಪಕ್ಷದ ವರಿಷ್ಠರು ಈ ಬಗ್ಗೆ ತೀರ್ಮಾನ ತಗೋಬೇಕು. ಇದು ಪ್ರಕ್ರಿಯೆ. ಸೊ ನೀವು ಪಕ್ಷದ ವರಿಷ್ಠರ ಮೇಲೆ ನೀವು ಒತ್ತಡ ಹೇರಬೇಕು ಅಂದರೆ ಅದಕ್ಕೂ ಬೇರೆ ಮಾರ್ಗಗಳಿವೆ, ಬೀದಿ ಮಾರ್ಗಗಳಲ್ಲ. ಸೊ ಒಟ್ಟಾರೆಯಾಗಿ ಕಾಂಗ್ರೆಸ್ ರಾಜಕಾರಣ ಬೀದಿ ರಾಜಕಾರಣವಾಗಿ ಪರಿವರ್ತಿಸುವುದಿಲ್ಲ, ಪರಿವರ್ತನೆ ಆಗೋದಿದೆಯಲ್ಲ, ಆ ಪ್ರಕ್ರಿಯೆ ನಡೀತಾ ಇದೆ, ಅದಕ್ಕೆ ಅವಕಾಶ ಕೊಡು. ಯಾಕೆಂತಂದರೆ ಅದು ಬೀದಿ ರಾಜಕಾರಣ ಆದ ತಕ್ಷಣ, ಯಾವ್ದೇ ಬೀದಿಲಿ ಹೋಗೋರೆಲ್ಲ ಮಾತನಾಡಿದ ತಕ್ಷಣ ಅದು ಎಡ್ವರ್ಸ್ ಆಗುತ್ತೆ. ಎಡ್ವರ್ಸ್ ಆಗದಿದ್ದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ಸಿದ್ದರಾಮಯ್ಯನವರ ಅಭಿಮಾನಿಗಳ ಮೇಲಿದೆ. ನೀವು ಬೀದಿ ರಾಜಕಾರಣ ಮಾಡಿ ಷಡ್ಯಂತ್ರ ರೂಪಿಸಿದ್ರೆ ಇನ್ನೊಬ್ಬನು ಬೀದಿ ರಾಜಕಾರಣ ಮಾಡಿ ಷಡ್ಯಂತ್ರ ರೂಪಿಸ್ತಾನೆ. ಈಗ ಅಂತಹ ಸ್ಥಿತಿ ಬಂದಿದೆ. ಯಾಕೆಂದರೆ ಸಿದ್ದರಾಮಯ್ಯನವರ ಹೆಸರು ಹೆಚ್ಚು ಚಾಲ್ತಿಗೆ ಬರ್ತಾ ಇದ್ದಂತೆ ಎಚ್ಚರಗೊಂಡರು DK Shivakumar. ಅವರು ಈಗ ಒಕ್ಕಲಿಗರ ಬೆಂಬಲವನ್ನು ಕೇಳ್ತಾ ತಾನು ಮುಖ್ಯಮಂತ್ರಿ ಆಗುವವನು ಅನ್ನೋದನ್ನು ಹೇಳ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ನೇರವಾಗಿ ಹೇಳದಿದ್ರು ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಅವ್ರದ್ದೇನು ಆಕ್ಷೇಪ ಇಲ್ಲ ಅಂತ. ಪಕ್ಷದ ಹೈಕಮಾಂಡ್ ಆಯ್ಕೆ ಮಾಡಿದರೆ ಆಗ್ತೀನಿ, ಶಾಸಕರ ಆಯ್ಕೆ ಮಾಡಿದ್ರೆ ಸರಿ ನಿಲ್ಲುವುದು. ಆದರೆ ಅವರ ಅಭಿಮಾನಿಗಳ ಹೆಸರಿನಲ್ಲಿ ಬೇರೆ ಬಂದು ಬೇರೆ ಬೇರೆ ಮಾತನಾಡುವ ನಿಮ್ಮ ಉದ್ದೇಶವನ್ನು ಕೆಡಿಸುತ್ತೆ, ರಾಂಗ್ ಮೆಸೇಜ್ ಹೋಗುತ್ತೆ. ಈ ರಾಂಗ್ ಮೆಸೇಜ್ ಹೋಗದಂತೆ ನೋಡಿಕೊಳ್ಳಬೇಕಾದ ಹೊಣೆಗಾರಿಕೆ DK Shivakumar ಮತ್ತು ಸಿದ್ದರಾಮಯ್ಯ ಇಬ್ಬರ ಮೇಲೂ ಇದೆ. ನೀವು ಇಬ್ಬರಲ್ಲಿ ಒಬ್ಬರು ಮುಖ್ಯಮಂತ್ರಿ ಆಗ್ತೀರಿ, ಆ ಅವಕಾಶ ಬರುತ್ತೆ ಅಂದ್ಕೊಳ್ಳ ಜನ ಆಯ್ಕೆ ಮಾಡಿದರೆ. ಅದಕ್ಕೆ ನೀವು ನಿಮ್ಮ ಕಾರ್ಯತಂತ್ರವನ್ನು ರೂಪಿಸಬೇಕೇ ಹೊರತು ಬೀದಿಯಲ್ಲಿ ಯಾರ ತರಕಾರಿ ಮಾಡುವವನು ಕಾರ್ಯತಂತ್ರ ರೂಪಿಸೋಕ್ಕಾಗಲ್ಲ.
ಯಾರೋ ಸಾಮಾನ್ಯ ಜನ ಮಾಡೋಕ್ಕಾಗಲ್ಲ. ಆದರೆ ನೀವು ವಿಚಾರ ಇದನ್ನ ತಂದು ಸಾಮಾನ್ಯ ಜನರ ತಲೆಗೆ ಹಾಕ್ಬಿಟ್ಟು ಅಭಿಮಾನಿಗಳಾದವರು ಪರಸ್ಪರ ದ್ವೇಷ ಪಡುವ ಹಾಗೆ, ಈಗ DK Shivakumar ಅಭಿಮಾನಿಗಳಿಗೆ ಸಿದ್ದರಾಮಯ್ಯನ ಮೇಲೆ ಸಿಟ್ಟು, ಸಿದ್ದರಾಮಯ್ಯನ ಅಭಿಮಾನಿಗಳಿಗೆ DK Shivakumar ಸಿಟ್ಟು ಅನ್ನೋ ಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ಕಾಂಗ್ರೆಸ್ ಹಿತದೃಷ್ಟಿಯಿಂದ ಒಳ್ಳೆಯ ಲಕ್ಷಣ ಅಲ್ಲ. ಅದು ಅದರ ಜೊತೆಗೆ ಪ್ರತಿಭಟನೆಯ ಮಾದರಿ ಇದೆಯಲ್ಲ, ಆ ಮಾದರಿಯನ್ನು ಕಾಂಗ್ರೆಸ್ ಬದಲಿಸಿಕೊಳ್ಳಿ, ಮತ್ತೆ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯವರ ಮಾರ್ಗದಲ್ಲಿ ಮುಂದುವರಿಯಲಿ. ಅಹಿಂಸೆಯಂಥ ಅತಿ ದೊಡ್ಡ ಅಸ್ತ್ರ ಇನ್ಯಾವುದೂ ಇಲ್ಲ. ಅಹಿಂಸೆಯ ಮೂಲಕ ಯಾರನ್ನಾದರೂ ಬದಲಿಸಬಹುದು, ಯಾರನ್ನಾದರೂ ಮಣಿಸಬಹುದು. ಅದು ಗಾಂಧೀಜಿ ಕಲಿಸ್ಕೊಟ್ರು. ಅದನ್ನು ಕಾಂಗ್ರೆಸ್ಸಿಗರು ಪಾಲಿಸ್ತಾರೆ ಅಂತ ಆಶಿಸ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.